ಫ್ರೆಂಡ್ಸ್, ಎಲ್ರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ್ನೊಂದು ವಿಚಾರವನ್ನು ನಿಮ್ಮ ಹತ್ರ ತರಲಿಕ್ಕೆ ವಿಚಾರ ಬಂದು ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ ವೀಕ್ಷಕರೇ. ಬೇರೆ ಯಾವುದು ಅಲ್ಲ, ಈ ಹಿಂದೆ ಮಾಡಿದಂಥ ವಿಡಿಯೋ ಬಗ್ಗೆ ನಾನು ಅಶ್ವಿನಿ ಗೌಡ ಇಂಗ್ಲೀಷ್ ಮೀಡಿಯಂ ಅನ್ನುವಂಥ ಒಂದು ಶೀರ್ಷಿಕೆಯಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಯಾಕಂದರೆ ಈ ಅಶ್ವಿನಿ ಗೌಡ ಬಿಗ್ ಬಾಸ್ ಏನು ಮೂರನೇ ಸ್ಥಾನ ಪಡೆದ್ರಲ್ಲ, ಅವರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಅವರಿಗೆ ಕನ್ನಡ ಬರಲ್ಲ, ಅವರಿಗೆ ಛಲಗಾರ್ತಿ ಅನ್ನುವಂಥ ಅಕ್ಷರವನ್ನು ಸರಿಯಾಗಿ ಬರೋಕ್ಕೆ ಬರಲ್ಲ ಅನ್ನುವಂಥ ವಿಡಿಯೋ ಮಾಡಿದ್ದೆ. ಅವರೆಲ್ಲೋ ಒಂದು ಕಡೆ ಹೇಳಿದರು, ನಾನು ಇಂಗ್ಲೀಷ್ ಮೀಡಿಯಮಲ್ಲಿ ಕಲ್ತಿದ್ದೆ, ನನಗೆ ಕನ್ನಡ ಸರಿಯಾಗಿ ಬರಲ್ಲ, ಛಲಗಾರ್ತಿ ಪದವನ್ನು ಗಿಲ್ಲಿ ನನಗೆ ಹೆಲ್ಪ್ ಮಾಡಿ ಆ ಥರ ಬರ್ಕೊಟ್ಟಿದ್ದ, ಅದನ್ನೇ ನಾನು ಬರೆದಿದ್ದೆ ಯಥಾವತ್ತಾಗಿ ಅನ್ನುವಂಥ ಮಾತನ್ನು ಹೇಳಿದರು. ಅದರ ಕುರಿತು ಚರ್ಚೆ ಮಾಡಿದ್ದೆ. ಅದರಲ್ಲೂ ಬಹಳಷ್ಟು ಜನ ನೋಡಿದ್ದೀರಿ, ಒಳ್ಳೊಳ್ಳೆ ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದೀರಿ. ಕೆಲವೊಂದು ಪ್ರತಿಕ್ರಿಯೆಗಳು ನನ್ನ ಕಣ್ಣನ್ನು ತೆರೆಸುವ ಹಂತದಲ್ಲಿವೆ ಅಂತಲೇ ಹೇಳ್ಬೋದು. ಅದು ಏನು ಕಣ್ಣು ತೆರೆಸುವ ಹಂತ ಅಂದರೆ, ನೀನು ಕ ಏನು ಕರ್ನಾಟಕ ಈ ರಕ್ಷಣಾ ವೇದಿಕೆಗಳಲ್ಲಿ ಸೇರು, ಕನ್ನಡ ಪರ ಹೋರಾಟಗಳಲ್ಲಿ ಸೇರು, ಆವಾಗ ಗೊತ್ತಾಗತ್ತೆ ಏನು ಹೋರಾಟ ಮಾಡಬೇಕು ಅಂತ. ಎಲ್ಲರೂ ಹೋರಾಟ ಮಾಡ್ಬೋದು, ನಿನಗೆ ಈ ಸಂಘಟನೆಯಲ್ಲಿ ಸೇರಬೇಕಾದ್ರೆ ಕೆಪಾಸಿಟಿ ಬೇಕು, ಬಲ ಬೇಕು ಅನ್ನುವಂಥ ಒಂದು ಏನೋ ಒಂದು ಕಾಮೆಂಟ್ಸ್ಗಳನ್ನು ಹಾಕಿದ್ರು. ಅದಕ್ಕೆ ಕುರಿತು ನಾನು ಅದನ್ನು ಸ್ವಲ್ಪ ಆನ್ಸರ್ ಕೊಡೋಣ ಅದ್ರ ಬಗ್ಗೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಈ ಮತ್ತೆ ಯಾರಾದರೂ ಹೊಸದಾಗಿ ನನ್ನ ಈ ಚಾನಲನ್ನು ವಿಡಿಯೋವನ್ನು ನೋಡ್ತಾ ಇದ್ದರೆ, ನನ್ನ ಈ ಹಳೆ ಅಶ್ವಿನಿ ಗೌಡ ಇಂಗ್ಲೀಷ್ ಮೀಡಿಯಮ್ ಅನ್ನುವಂಥ ವಿಡಿಯೋವನ್ನು ನೋಡ್ಕೊಂಡು ಬಂದು ನನ್ನ ಈ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ ಅಂತ ಹೇಳ್ತಾ ವೀಕ್ಷಕರೇ, ನಾನು ನನಗೇನು ಟೀಕೆಗಳನ್ನು ಕೊಟ್ಟಿದ್ದರು ಅವರಿಗೆ ಒಂದು ಉತ್ತರವನ್ನು ಕೊಡಲಿಕ್ಕೆ ನಾನು ಈ ವಿಡಿಯೋದಲ್ಲಿ ಪ್ರಯತ್ನ ಮಾಡ್ತಿದ್ದೀನಿ. ಅನ್ಯಥಾ ಭಾವಿಸಬಾರ್ದು, ಒಂದು ಇದು ಹಿತಕರ ಚರ್ಚೆ ಅಂತಲೇ ತಿಳ್ಕೊಳ್ಳಿ. ನಾನು ಹಿತಕರ ಚರ್ಚೆ, ನನಗೆ ಜನರಿಗೆ ಒಂದು ಸಂದೇಶವನ್ನು ಕೊಡುವುದಷ್ಟೇ ನನ್ನ ಕೆಲಸ. ಅಲ್ಲಿ ಏನು ನಡೆದಿರುತ್ತೆ, ಏನು ನಡೆಯುತ್ತೆ ಅನ್ನುವಂಥದ್ದನ್ನು ತಿಳಿಸ್ಬೇಕಾಗಿರುತ್ತೆ. ಇಲ್ಲಾಂದರೆ ನಾವು ಯಾವುದೇ ಚಾನಲ್ ಮಾಡಿದ್ರು, ಯಾವುದೇ ಯೂಟ್ಯೂಬ್, ಯಾವುದೇ ಫೇಸ್ಬುಕ್, ಯಾವುದೇ ಸಾಮಾಜಿಕ ಜಾಲತಾಣ ಇದ್ರೂ ಕೂಡ ಉಪಯೋಗವಿಲ್ಲ. ಯಾವುದೇ ಸಂಘಟನೆ, ಯಾವುದೇ ಅಧಿಕಾರ ಇದ್ದರೂ ಉಪಯೋಗವಿಲ್ಲ, ಯಾವುದೋ ಒಂದು ಒಳ್ಳೆ ಕೆಲಸವನ್ನು ಮಾಡದಿದ್ರೆ ಅನ್ನುವಂಥ ಮಾತನ್ನು ಹೇಳ್ತಾ, ಹೌದು, ನೀವು ಸೇರಿ ಗೊತ್ತಾಗತ್ತೆ, ಸೇರೋಕೆ ಅದು ಬೇಕು ಇದು ಬೇಕು ಗಟ್ಟಿಸ್ಬೇಕು ಏನೋ ಒಂದು ಆಯಿತು ಸ್ವಾಮಿ. ನಾನು ಕೂಡ ಒಂದು ಸಂಘಟನೆಯಲ್ಲಿ ಇದ್ದೀನಿ, ಈಗಲೂ ಕೂಡ ನಾನು ಕೂಡ ಸುಮಾರು ಎಂಟು ಹತ್ತು ವರ್ಷಗಳಿಂದ ಸಂಘಟನೆಯಲ್ಲಿದ್ದೀನಿ. ಮೊದಲು ಮೊದಲಲ್ಲಿ ಯಾವುದೋ ಒಂದು ಸಂಘಟನೆಯಲ್ಲಿ ತಾಲೂಕು ಅಧ್ಯಕ್ಷ ಆಗಿದ್ದೆ. ಅದರಲ್ಲಿ ನೋಡಿ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಜಿಲ್ಲೆಯವರೇ ಆಗಿದ್ದರು, ನಮ್ಮ ತಾಲೂಕಿನವರೇ ಆಗಿದ್ದರು. ಅವ್ರು ಹೇಳ್ತಾ ಇದ್ರು, ಬನ್ನಿ ಆ ಲಾರಿ ಹಿಡಿಯೋಣ, ಅಲ್ಲೆಲ್ಲೋ ಉಸುಕು ತುಂಬ್ತಾ ಇದ್ದಾರೆ, ಬನ್ನಿ ಇಲ್ಲಿ ಟ್ಯಾಕ್ಟ್ರಿ ಹಿಡಿಯೋಣ, ಇಲ್ಲೆಲ್ಲೋ ಕಲ್ಲು ತುಂಬ್ತಾ ಇದ್ದಾರೆ, ಬನ್ನಿ ಅಲ್ಲೆಲ್ಲೋ ರೇಷನ್ ಹಾಕ್ತಾ ಇದ್ದಾರೆ, ರೇಷನ್ಗಳನ್ನು ಹಿಡಿಯೋಣ, ಬನ್ನಿ ಹಳ್ಳಿಗಳಲ್ಲಿ ಅಕ್ಕಿ ತುಂಬ್ತಾ ಇದ್ದಾರೆ ಸೊಸೈಟಿಗಳದ್ದು ಅನ್ನಭಾಗ್ಯದ್ದು, ಅವುಗಳನ್ನು ಹಿಡಿಯೋಣ ಅಂತ ಕರಿತಾ ಇದ್ರು. ಆಯಿತು, ಹಿಡಿತಾ ಇದ್ವಿ. ಹ್ಞೂ ಅದನ್ನು ಡೀಲ್ ಮಾಡ್ಕೊಳ್ಳೋರು ಯಾರು? ಅವ್ರ ಜೊತೆ ಆ ಓನರ್ಗಳ ಜೊತೆ ಅವ್ರ ಜೊತೆ ಮಾತಾಡಿಕೊಂಡು ಡೀಲ್ ಮಾಡ್ಕೊಳ್ಳೋರು ಯಾರು, ದುಡ್ಡು ಹೊಡ್ಕೊಳ್ಳೋರು ಯಾರು ಅನ್ನುವಂಥ ರೀತಿ ಬಂದಾಗ ನಾವು ಆ ಸಂಘಟನೆಯನ್ನು ಬಿಟ್ಟು ಅದಕ್ಕೆ ಪ್ರತಿರೋಧವನ್ನು ಒಡ್ಡಿ ಒಂದು ಸ್ವಂತ ಸಂಘಟನೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಕೂಡ ಈಗಲೂ ಮುಂದುವರಿತಾ ಇದ್ದೇನೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಅದ್ಯಾವುದು ಅಲ್ಲ, ಕರ್ನಾಟಕ ವಿಜಯ ಸೇನೆ ಜಿಲ್ಲಾಧ್ಯಕ್ಷನಾಗಿದ್ದೇನೆ ವೀಕ್ಷಕರೇ ನಾನು. ಹಾಗೂ ನಮ್ಮ ಮಾಸ್ತಿ ಕರಿಗೌಡರು ಅನ್ನುವಂಥವ್ರು ಇದರ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಾರೆ. ಚಂದಕೃಷ್ಣ ಅನ್ನುವಂಥವ್ರು ಈ ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಾರೆ ವೀಕ್ಷಕರೇ. ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆಯ ಪದಾಧಿಕಾರಿಗಳಿದ್ದಾರೆ. ನನ್ನ ಜಿಲ್ಲೆಯಲ್ಲೂ ಕೂಡ ಆರು ಏಳು ತಾಲೂಕುಗಳಿದ್ದಾವೆ. ಸುಮಾರು ನಾಲ್ಕು ತಾಲೂಕುಗಳಲ್ಲೂ ನಮ್ಮ ತಾಲೂಕು ಬಾಡಿ ಕೂಡ ಇದೆ ಅಂತ ಹೇಳ್ತಾ ಇದ್ದೀನಿ. ಆದರೆ ಎಲ್ಲಿ ಪತ್ತೆನೇ ಇಲ್ಲಲ್ಲಪ್ಪ, ನಿಮ್ಮ ಹೆಸರುಗಳೆಲ್ಲ, ಹೋರಾಟಗಳಿಲ್ಲ ಅಂತ ಹೇಳ್ತಾ ಇದ್ರ. ಎಸ್, ನಾವು ಹೋರಾಟ ಮಾಡಲ್ಲ ರೀ, ಮಾಡಿಲ್ಲ. ಸ್ಟಾರ್ಟಿಂಗಲ್ಲಿ ಮಾಡಿದ್ವಿ ನೋಡಿ, ಅಲ್ಲಿ ಇಂದಿರಾ ಕ್ಯಾಂಟೀನ್ ಇಲ್ಲ ಅಂತ ಅರ್ಜಿ ಕೊಟ್ವಿ, ಇಂದಿರಾ ಕ್ಯಾಂಟೀನ್ ಮಾಡಿದರು. ಎಲ್ಲ ಒಂದು ಕಡೆ ಏನೋ ಅನ್ಯಾಯ ದಬ್ಬಾಳಿಕೆ ಆಗಿದೆ ಅಂದರೆ ಅದ್ರ ವಿರುದ್ಧ ಮನವಿಗಳನ್ನು ಕೊಟ್ಟು ಕೆಲವೊಂದು ಆಗಿದೆ, ಕೆಲವೊಂದು ಆಗಿಲ್ಲ. ಸಾಮಾಜಿಕ ಪರ ಹೋರಾಟಗಳನ್ನು ಈ ಸಮಾಜದಲ್ಲಿ ಇರುವಂಥ ವಾತಾವರಣ ಕುಲುಷಿತ, ಇವತ್ತು ಭಟ್ಟಿಗಳಾಯಿತು, ಇವತ್ತು ಫ್ಯಾಕ್ಟ್ರಿಗಳಾಯಿತು, ಅವುಗಳ ವಿರುದ್ಧನೂ ಮನವಿಗಳನ್ನು ಕೊಟ್ಟಿದ್ದೀನಿ. ಆದರೆ ಎಲ್ಲೋ ಒಂದು ಕಡೆ ರಾಜಕೀಯ ಒತ್ತಡ ಇದೆ ವೀಕ್ಷಕರೇ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ರಾಜಕೀಯ ಒತ್ತಡದಲ್ಲಿ ಹೊಂದಾಣಿಕೆ ಆದರೆ ಮಾತ್ರ ಇವತ್ತು ಸಂಘಟನೆಗಳಲ್ಲಿ ಮುಂದುವರಿಬಹುದು ಅನ್ನುವಂಥ ತಿಳುವಳಿಕೆಯನ್ನು ಇವತ್ತು ಕರ್ನಾಟಕದ ಜನತೆಗೆ ಕೊಡ್ತಾ ಇದ್ದೀನಿ. ಯಾಕಂದರೆ ಈ ಕನ್ನಡ ಪರ ಸಂಘಟನೆಗಳಲ್ಲಿರುವ ಹೊಂದಾಣಿಕೆಗಳು ಏನು ಒಳ ಒಪ್ಪಂದ, ಒಳ ಮೀಸಲಾತಿ ಅಂತೀವಲ್ವ, ಈಗ ನೋಡಿ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಬಂತು. ನೂರ ಒಂದು ಜಾತಿಗಳಿದ್ದು ಎಸ್ ಸಿಯಲ್ಲಿ, ಅದರಲ್ಲೇ ಮೂರು ಪಂಗಡಗಳು ಮಾಡಿಬಿಟ್ರು, ಒಳ ಮೀಸಲಾತಿ ಕೊಟ್ಬಿಟ್ರು ಸರ್ಕಾರ. ಗ್ರೂಪ್ ಏನು group A, group A, group C, group B, ಈ ಥರ ಮೂರು ಒಪ್ಪಂದಗಳು ಮಾಡಿಬಿಟ್ರು. ಯಾರ್ಯಾರಿಗೆ ಏನು ಕೊಡಬೇಕೋ ಅದನ್ನು ಕೊಟ್ಬಿಟ್ರು ಗೌರ್ಮೆಂಟ್ನವ್ರು. ಅದೇ ರೀತಿಯಾಗಿ ಇವತ್ತು ಕನ್ನಡ ಪರ ಸಂಘಟನೆಯವರಾಯಿತು, ಇವತ್ತು ಅಧಿಕಾರದಲ್ಲಿರೋರಿಗೆ ಆಯಿತು, ಇವತ್ತು ಎಲ್ಲ ರೀತಿಯ ಪ್ರಾಬಲ್ಯವನ್ನು ಹೊಂದಿದ್ದವರಿಗೆ ಅಲ್ಲಿ ನಾವು ಅಡೆತಡೆಗಳನ್ನು ಒಡ್ತೀವೋ ಅಲ್ಲಿ ಅವರು ಕೂಡ ಪ್ರತಿರೋಧಗಳನ್ನು ಒಡ್ತಾರೆ, ಮಂತ್ಲಿ ಫಿಕ್ಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮಾರ್ಚ್ ಎಂಡ್ ನಡೆಯುತ್ತೆ, ಇಲ್ಲಿ ಭ್ರಷ್ಟಾಚಾರದ ವಾಸನೆ ನಡೆಯುತ್ತೆ. ವರ್ಷದಲ್ಲಿ ಮಾರ್ಚ್ ಏಪ್ರಿಲಲ್ಲಿ ದೊಡ್ಡ ಮಟ್ಟದ ಡೀಲ್ ನಡೆಯುತ್ತೆ. ಪ್ರತಿಯೊಂದು ಜಿಲ್ಲಾ ಆಫೀಸರ್ಸ್ ಹಾಗೂ ತಾಲೂಕು ಆಫೀಸರ್ಸ್ಗಳು ಪ್ರತಿಯೊಂದು ಡಿಪಾರ್ಟ್ಮೆಂಟ್ನಲ್ಲೂ ತಮಗೆ ವಿರುದ್ಧ ಬರುವಂಥವ್ರನ್ನ, ಸಾಮಾಜಿಕ ಹೋರಾಟಗಾರರನ್ನು ಅಥವಾ ಇನ್ನೊಂತ ಇನ್ನೊಂಥವ್ರನ್ನ ಎದುರು ಮಾಡುವಂಥವ್ರನ್ನ ವರ್ಷಕ್ಕೊಮ್ಮೆ ಮಾರ್ಚ್ ಎಂಡಲ್ಲಿ ಕೊಡ್ತಾರೆ ಕಮಿಷನ್. ಮಂತ್ಲಿ ಕೂಡ ಇರುತ್ತೆ, ಇಯರ್ಲಿ ಕೂಡ ಇರುತ್ತೆ ಅನ್ನುವಂಥ ಮಾಹಿತಿ ನನಗೂ ಗೊತ್ತಿದೆ ವೀಕ್ಷಕರೇ. ಹಾಗಾಗಿ ನಮಗೆ ಏನು ಸಂಘಟನೆಯಲ್ಲಿ ಕಿಸಿಯಲಿಕ್ಕೆ ಆಗ್ತಿಲ್ಲ. ಎಲ್ಲೋ ಒಂದು ಹಿತಕರ ವಾತಾವರಣ ಮಾಡ್ಬೇಕನ್ನುವಾಗ ನಾವು ಹೋರಾಟ ಮಾಡ್ತೀವಿ, ಬಿಟ್ಟರೆ ನಮ್ಮ ಪಾಡಿಗೆ ನಾವು ಇರ್ತೀವಿ ವೀಕ್ಷಕರೇ. ಯಾಕಂದರೆ ದೊಡ್ಡವ್ರನ್ನೆಲ್ಲ ಎದುರು ಹಾಕೋತೀವಿ, ಯಾರು ನಾಳೆ ರಾಜ್ಯಾಧ್ಯಕ್ಷರು ಬರಲ್ಲ, ರಾಷ್ಟ್ರೀಯ ಅಧ್ಯಕ್ಷರು ಬರಲ್ಲ. ಇಲ್ಲಿ ಫೇಸ್ ಮಾಡಬೇಕಾಗಿರುವಂಥದ್ದು ನಾವು. ಎಲ್ಲೋ ಯಾರು ಅಪೋಸಿಟ್ ಕಟ್ಕೊಂಡು ಯಾರನ್ನೂ ಎದುರು ಹಾಕ್ಕೊಂಡು ಯಾವನೋ ನಮಗೆ ಸಿಕ್ಕಲ್ಲಿ ಹೊಡೆದ್ರೆ ಹೊಡೆದ್ರೆ ಕೊಲೆ ಮಾಡಿದ್ರೆ ಇನ್ನೊಂದು ಮಾಡಿದ್ರೆ ಅಂದೆ ಅದಕ್ಕೆ ಹೊಣೆ ಯಾರು ವೀಕ್ಷಕರೇ? ಅದಕ್ಕೂ ಬಹಳಷ್ಟು ನಿದರ್ಶನಗಳು ನಡೀತಾ ಇದ್ದಾವೆ. ಎದುರು ಮಾಡೋವ್ರ ಮೇಲೆ ಕೇಸ್ಗಳು ಬೀಳ್ತಾ ಇದ್ದಾವೆ, ಹೊಂದ್ಕೊಂಡು ಹೋಗೋರು ಜೇಬು ತುಂಬ್ತಾ ಇದ್ದಾವೆ. ಮಂತ್ಲಿ ಮಂತ್ಲಿ ಎಣ್ಣೆ ಡಬ್ಬಿಗಳು, ಕಾಳುಗಳು, ಚೀಲಗಳು, ಅಕ್ಕಿ ಚೀಲಗಳು, ಏನೇನು ಬೇಕು ಮಂತ್ಲಿ ಮಂತ್ಲಿ ಈ ಸಂಘಟನೆಯವರಾಯಿತು ಅಥವಾ ಈ ದೊಡ್ಡ ದೊಡ್ಡ ಮಟ್ಟದ ಹೋರಾಟಗಾರರಿಗೆ ಈ ದಲ್ಲಾಳಿಗಳು, ಈ ದೊಡ್ಡ ದೊಡ್ಡ ಶ್ರೀಮಂತರು, ವ್ಯಾಪಾರಿಗಳು ಅವರಿಗೆ ಈ ಥರ ತಮ್ಮ ಕೈಯಲ್ಲಿ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಯಾಕಂದರೆ ಇವತ್ತು ಯಾವುದೇ ಸಂಘಟನೆಗಳಿರ್ಬೋದು, ಭ್ರಷ್ಟಾಚಾರ ಕಡಿಮೆ ಆಗಿದೆಯಾ ಕರ್ನಾಟಕದಲ್ಲಿ? ಹ್ಞೂ ಲೋಕಾಯುಕ್ತರು ರೇಡ್ ಯಾಕೆ ಮಾಡ್ತಿದ್ರು ಸಾಹೇಬ್ರೆ? ಅವ್ರ ಮನೆ ರೇಡ್ ಮಾಡಿದ್ರು, ಕೋಟಿಗಟ್ಟಲೆ ಲೆಕ್ಕವಿಲ್ಲದ ದುಡ್ಡು ಸಿಕ್ತು, ಬಂಗಾರ ಸಿಕ್ತು, ಬೆಳ್ಳಿ ಸಿಕ್ತು. ಏನೋ ಒಬ್ಬ ಏನೋ ಚಿಕ್ಕ ಪುಟ್ಟ ಪ್ಯೂನ್ಗಳಿರ್ತಾರೆ, ದೊಡ್ಡ ದೊಡ್ಡ ಆರ್ ಸಿ ಮನೆಗಳನ್ನು ಕಟ್ಕೊಂಡಿರ್ತಾರೆ ಸಿಟಿಗಳಲ್ಲಿ. ಅದು ಇವತ್ತೊಬ್ಬ ಸಾಮಾನ್ಯ ಬಡ ಜನರು ದಿನ ಒಂದು ನೂರು ಎರಡು ನೂರು ದುಡಿಯುವಂಥವ್ರು ಒಂದು ಪಂಚಾಯತಿ ಮನೆಗಳನ್ನು, ಒಂದು ಮುನ್ಸಿಪಾಲ್ಟಿ ಮನೆಗಳನ್ನು ಕಟ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ವೀಕ್ಷಕರೇ. ಎಲ್ಲೊಬ್ಬ ಸಣ್ಣ ಪುಟ್ಟ ನೌಕರಿ ಮಾಡುವಂಥವ್ರು ಇವತ್ತು ಕೋಟ್ಯಾನುಗಟ್ಟಲೆ ಬೆಲೆ ಬಾಳುವಂಥ ಮನೆಗಳನ್ನು ಕಟ್ಕೊಂಡಿದ್ದಾರೆ, ಆಸ್ತಿಗಳನ್ನು ಹೊಂದ್ಕೊಂಡಿದ್ದಾರೆ, ಹಣವನ್ನು ಇಟ್ಕೊಂಡಿದ್ದಾರೆ ವೀಕ್ಷಕರೇ. ಹಾಗಾದರೆ ಇವತ್ತು ಭ್ರಷ್ಟಾಚಾರ ಎಲ್ಲಿ ಹೋಯಿತು, ಈ ಹೋರಾಟಗಳು ಎಲ್ಲಿ ಹೋಯಿತು ವೀಕ್ಷಕರೇ ಅಂತ ನಾನು ಕೇಳ್ತಾ ಇದ್ದೀನಿ ವೀಕ್ಷಕರೇ. ಇಷ್ಟು ನಾನು ಹೇಳ್ತಿರುವಂಥ ವೀಕ್ಷಕರೇ, ಇದು ನನಗೆ ಕೇಳಿದ್ದಕ್ಕೆ ಉತ್ತರವಾಗಿ ಕೊಟ್ಟಿದ್ದೀನಿ. ಈಗಲೂ ನಾನು ಒಂದು ಸಂಘಟನೆಯಲ್ಲಿದ್ದೀನಿ, ಆದರೆ ಬಲವಿಲ್ಲ. ಸಂಘಟನೆ ಅಂದರೆ ಹುಡುಗರೆಲ್ಲ ತಿನ್ನೋಕೆ ಕೇಳ್ತಾರೆ, ಕುಡಿಯೋಕೆ ಕೇಳ್ತಾರೆ, ಖರ್ಚಿಗೆ ಕೇಳ್ತಾರೆ. ಅದೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರಿಗೆ ನಡೆಯುತ್ತೆ ಸಾಬ್ರೆ. ಏನು ಹುಟ್ಟ ಶ್ರೀಮಂತರು ಇರ್ತಾರಲ್ವ, ಇವತ್ತು ನೋಡಿ ನಮ್ಮ ಅಶ್ವಿನಿ ಗೌಡವರು ಹುಟ್ಟ ಶ್ರೀಮಂತರು, ಅವರಿಗೆ ನಡೆಯುತ್ತೆ ಸಂಘಟನೆಗಳು. ಅವ್ರ ಗೌರವಾಧ್ಯಕ್ಷರು ಸ್ಟೇಟ್ಗೆ ಇದ್ರೂ ನಡೆಯುತ್ತೆ, ಅವ್ರ ಸ್ವಂತ ಮ್ಯಾನೇಜ್ ಮಾಡುವಂಥ ಕೆಪಾಸಿಟಿ ಅವರಿಗಿದೆ. ಯಾರೋ ಹೊಸ್ದಾಗಿ ಹೋಗ್ಬಿಟ್ಟು ಸಂಘಟನೆ ಮಾಡಿಬಿಡ್ತೀನಿ ಅಂತ ಹೇಳ್ತಾ ಹೋದರೆ ಇವತ್ತು ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ನಮ್ಮಂಥವ್ರನ್ನ ಚಿಕ್ಕ ಪುಟ್ಟವ್ರನ್ನ ಬಳಸ್ಕೊಂಡು ಎಲ್ಲ ಒಂದು ಕಡೆ ಏನೇನೋ ಮಾಡ್ಕೊಂಡ್ಬಿಡ್ತಾರೆ, ಏನೇನೋ ಬೆಳ್ಕೊಂಡ್ಬಿಡ್ತಾರೆ, ನಾವಲ್ಲೇ ಉಳ್ಕೊಂಡ್ಬಿಡ್ತೀವಿ. ಎದುರು ವಾದಿಸಿದ್ರೆ ಒಳಗಡೆ ಹೋಗಿ ಬಿದ್ದಿರ್ತೀವಿ. ಇದು ನಾನಿವತ್ತು ಕರ್ನಾಟಕದ ಜನತೆಗೆ ಇದನ್ನು ತಿಳಿಸ್ಬೇಕಾಗಿತ್ತು. ಎಲ್ಲಿ ಏನೇನು ನಡೀತಾ ಇದೆ ನನಗೆ ಗೊತ್ತಿದೆ ವೀಕ್ಷಕರೇ, ಎಲ್ಲಿ ಏನು ಮಾಡಬೇಕೋ ಗೊತ್ತಿದೆ, ಆದರೆ ಮಾಡೋ ಕೆಪಾಸಿಟಿ, ಮಾಡೋ ದಮ್ಮು ನನ್ನಲ್ಲಿ ಇಲ್ಲ, ತಕ್ಕಂತೆ ಬೆಂಬಲ ಇಲ್ಲ. ಇವತ್ತು ಯಾರು ಹೋರಾಡ್ತಾ ಇರ್ತಾರೋ, ಯಾರು ಹೋರಾಡ್ತಾರೋ ಅವ್ರ ಮೇಲೆ ಕೇಸ್ಗಳು ಬೀಳುತ್ತೆ, ಹೊಡೆತಗಳು ಬೀಳುತ್ತೆ. ನೋಡಿ ಅಲ್ಲಿ ಯಾದಗಿರಿಲಿ ಒಂದು ಏನು ಒಬ್ಬ ಕ್ರೀಡಾಪಟು ನೋಡಿ, ಲೋಕೇಶ್ ರಾಠೋಡ್ ಅನ್ನುವಂಥವ್ರು ಆ ಯಾದಗಿರಿ ಸ್ಪೋರ್ಟ್ಸ್ ಅನ್ನು ಉತ್ತೇಜನಗೊಳಿಸಲಿಕ್ಕೆ, ಅದನ್ನು ಬೆಳೆಸಲಿಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಯಾದಗಿರಿ ಡಿಸ್ಟಿಕ್ ಸ್ಟೇಡಿಯಮನ್ನು ಇಂಪ್ರೂವ್ ಮಾಡಿ ಅಲ್ಲಿ ಆಗಿರುವಂಥ ಕಾಮಗಾರಿ ಐದು ಕೋಟಿ ರೂಪಾಯಿ ಅದು ಕಳಪೆ ಆಗಿಬಿಟ್ಟಿದೆ. ಅದನ್ನು ಸಮರ್ಪಕವಾಗಿ ಮಾಡಿಸಿ ಅಲ್ಲಿ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ಕ್ರೀಡಾಪಟುಗಳಿಗೆ ಸ್ಫೂರ್ತಿ ಕೊಟ್ಟು ಈ ಒಂದು ಒಳ್ಳೆ ಮೆಡಲ್ಗಳನ್ನು ಹೊಡಿಲಿಕ್ಕೆ, ಒಳ್ಳೆ ಒಂದು ವಾ ಒಂದು ಫ್ಯೂಚರನ್ನು ಮಾಡಿಕೊಳ್ಳಿಕ್ಕೆ ಒಂದು ವಾತಾವರಣ ಕಲ್ಸ್ಕೊಡಿ ಅಂದರೆ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಕೇಸ್ ಹಾಕ್ಬಿಟ್ಟಿದ್ದಾರೆ. ಇನ್ನು ಎಲ್ಲ ಒಂದು ಕಡೆ ಸಂಘಟನೆ ಏನೋ ಅಕ್ಕಿ ಹಿಡಿದ್ರು ಇನ್ನೊಂದು ಹಿಡಿದ್ರು ಅಂದರೆ ಅವ್ರ ಮೇಲೆ ಕೇಸ್ಗಳು ಬೀಳ್ತಾ ಇದ್ದಾವೆ. ಅವೆಲ್ಲ ನಿದರ್ಶನಗಳಿದಾವೆ. ತೋರ್ಸಪ್ಪ ಅಂದ್ರೆ ತೋರಿಸ್ತೀನಿ ರೀ. ಅದೆಲ್ಲ ಪಬ್ಲಿಕ್ ಬರಬೇಕು. ನನ್ನನ್ನು ಕೇಳೋಕೆ ಮುಂಚೆ ಕೇಳೋರಿಗೆ ಅದನ್ನೆಲ್ಲ ಉತ್ತರ ಕೊಡಬೇಕಾಗತ್ತೆ ಅನ್ನುವಂಥದ್ದನ್ನು ನೆನಪಿಟ್ಕೊಂಡು ಇವತ್ತೇನೇ ಇದ್ದರೂ ಸಂಘಟನೆಗಳು ಒಳ್ಳೆಯದಕ್ಕೆ ಇರಲಿ, ಒಳ್ಳೆಯದಕ್ಕೆ ಇರ್ತವೆ. ಆದರೆ ಎಲ್ಲೋ ಒಬ್ಬರು ದಾರಿ ತಪ್ಪಿಸಿ ಇದನ್ನು ಕೆಟ್ಟದನ್ನು ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಎಲ್ಲೂ ಕೂಡ ಈ ಸಂಘಟನೆಗಳಿಂದ, ಈ ರಾಜಕೀಯದಿಂದ ಎಲ್ಲೂ ಏನು ವಾತಾವರಣಗಳು ಬದಲಾಗಿಲ್ಲ ವೀಕ್ಷಕರು. ಯಾರು ಏನು ಬಂದರು, ಯಾವ ಪಕ್ಷ ಬಂದರು, ಯಾವ ಸಂಘಟನೆ ಬಂದರು, ಯಾವ ಲೀಡರ್ಗಳು ಬಂದರು, ಯಾವ ಹೋರಾಟಗಾರರು ಬಂದರು, ಎಲ್ಲಿ ಮಣ್ಣಲ್ಲೇ ಇಲ್ಲೇ ನಮ್ಮ ನಾನು ಹುಟ್ಟೋದು ಇಲ್ಲೇ, ನಾನು ಸಾಯೋದು ಇಲ್ಲೇ ಅಂತಾರಲ್ಲ, ಇಲ್ಲೇ ನಾವೆಲ್ಲೂ ಬೆಳೆಯಲ್ಲ. ಇದು ಗೊತ್ತುಂಟ ಮಾರಾಯರೆ? ಅರ್ಥ ಆಯ್ತಲ್ವಾ ಸರ್? ನಿಮ್ಗೆ ಏನಾದರೂ ಗೊತ್ತಾಯ್ತಾ? ಅರ್ಥ ಆಯ್ತಾ ಸರ್? ಓಕೆ, ಏನೋ ಹೇಳ್ಬೇಕು ಕಳಿಸಿದ್ದೀನಪ್ಪ, ಹೇಳ್ಬೇಕಂತ ಅನಿಸ್ತು ಹೇಳಿದೆ. ತಗೊಳ್ಳೋದು ಬಿಡೋದು ನಿಮ್ಮಿಷ್ಟ. ಹಿತಕರ ವಾತಾವರಣ ಇರಲಿ, ಸಮಾಜ ಬೆಳೆಯಲಿ, ಉದ್ಧಾರ ಆಗಲಿ, ಎಲ್ಲರೂ ಸುಖ ಶಾಂತಿಯಿಂದ ಬೆಳೀಲಿ. ಆದರೆ ಭ್ರಷ್ಟಾಚಾರ, ಲೂಟಿಕೋರರು, ಏನ್ರು ಅನ್ಯಾಯ ಕ್ರಮ ಮಾಡುವಂಥವರು ಕಡಿಮೆ ಆಗಲಿ ಅನ್ನುವಂಥದ್ದೇ ನನ್ನ ಕಳಕಳಿಯ ಒಂದು ಮನವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ, ಜೈ ಕನ್ನಡ, ಜೈ ಕರ್ನಾಟಕ.